ಬಿಜೆಪಿ ವತಿಯಿಂದ ಅರ್ಥಪೂರ್ಣವಾಗಿ ಗಾಂಧಿ ಹಾಗೂ ಶಾಸ್ತ್ರಿ ಅವರ ಜಯಂತಿ ಆಚರಣೆ. ಇಂದು ವಿಜಯಪುರ ನಗರದ ಶಿವಾಜಿ ಮಹಾರಾಜರ ಸರ್ಕಲ್ನಲ್ಲಿ ಶಿಸ್ತುಬದ್ಧ, ಅರ್ಥಪೂರ್ಣ ಹಾಗೂ ಜನಮೆಚ್ಚುವ ರೀತಿಯಲ್ಲಿ ಖಾದಿ ಬಟ್ಟೆಗಳನ್ನು ಖರೀದಿಸುವ ಮೂಲಕ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರ ಮತ್ತು ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಇಬ್ಬರು ನಾಯಕರ ತ್ಯಾಗ ಮತ್ತು ಬಲಿದಾನಗಳನ್ನು ನೆನಪಿಸಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜನಪ್ರಿಯ ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿ, ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಆರ್ ಎಸ್ ಪಾಟೀಲ್ ಕುಚಬಾಳ, ಬಿಜೆಪಿ ಮುಖಂಡ ಬಿಜುಗೌಡ ಪಾಟೀಲ್ ಹಾಗೂ ಮಹಿಳಾ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೋರುತ್ತೇನೆ. ಸಿಂದಗಿ ಮಾಜಿ ಶಾಸಕರಾದಂತಹ ಹಿರಿಯ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಈರಣ್ಣ ರಾವೂರವರೇ, ನಗರ ಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ಶಂಕರ್ ಹೂಗಾರ್ ಅವರೇ, ಮಂಡಲದ ಮಹಿಳಾ ಮೋರ್ಚಾದ ಪದಾಧಿಕಾರಿ ಬಂಧುಗಳೇ, ಭಗಿನಿಯರೇ.
ತಮ್ಮನ್ನು ತಾವು ಅರ್ಪಿಸಿಕೊಂಡ್ರು. ಜಗತ್ತಿನಲ್ಲಿ, ಭಾರತದಲ್ಲಿ ಗಾಂಧೀಜಿಯವರು ಅದನ್ನು ಪ್ರಯೋಗ ಮಾಡಿದರು. ಕೇವಲ ಹಿಂಸೆ ಹಿಂಸೆಯ ಹೋರಾಟಗಳನ್ನು ಮಾಡುವ ಕಾರಣ ಶಾಂತಿಯ ಮಾರ್ಗದಿಂದ ಹೋಗಿ ನಮ್ಮ ಬೇಡಿಕೆಗಳನ್ನು ಸಾಕಾರಗೊಳಿಸಬೇಕಂತ ಅನ್ನುವಂತ ಕೆಲಸದಲ್ಲಿ ನಾವೆಲ್ಲರೂ ತೊಡಗ್ತೀವಿ. ಅದಕ್ಕೊಂದು ದೊಡ್ಡ ಬೆಲೆ ಅದ.
ಈ ಅಹಿಂಸಾತ್ಮಕ ಚಳವಳಿಯಿಂದ ಇಡೀ ದೇಶದ ಜನ ಒಗ್ಗೂಡಿಸಿ ಸ್ವಾತಂತ್ರ್ಯ ಪಡೆಯುವಲ್ಲಿ ಗಾಂಧೀಜಿಯವರು ಯಶಸ್ವಿಯಾದರು. ಜೀವನದುದ್ದಕ್ಕೂ ಸತ್ಯವನ್ನ ಪ್ರತಿಪಾದನೆ ಮಾಡಿದರು. ರಾಮರಾಜ್ಯದ ಕನಸು ಕಂಡ್ರು. ಸ್ವಾತಂತ್ರ್ಯ ಬಂದ ನಂತರ ಕೂಡ ಸ್ವಾತಂತ್ರ್ಯ ಭಾರತ ಹೇಗಿರಬೇಕು ಅಂತ ಒಂದು ಕನಸು ಕಂಡ್ರು. ಗಾಂಧೀಜಿ ಜಗತ್ತಿನಲ್ಲಿ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಬದುಕ್ತಕ್ಕಂಥ ಬದುಕಿರ್ತಕ್ಕಂಥ ಒಬ್ಬ ಮಹಾನ್ ಪುರುಷ. ಹೀಗಾಗಿ ಗಾಂಧೀಜಿ ಅವರಿಗೆ ಮಹಾತ್ಮ ಅಂತ ಹೇಳಿ ಬಿರುದು ಬಂತು.
ನನಗೆ ಇಬ್ಬರ ನಾಯಕರುಗಳ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇಲ್ಲಿ ವೇದಿಕೆಯ ಮೇಲೆ ಇರ್ತಕ್ಕಂಥ ಅವರಿಗೂ ನನ್ನಲ್ಲಿ ಎಲ್ಲರೂ ನಾನು ಆತ್ಮೀಯ ಮಿತ್ರರು. ಅವ್ರಿಗೇನು ಹೇಳಬೇಕು ನನಗೆ ಅರ್ಥ ಆಗಲ್ಲ. ಆ ವ್ಯಕ್ತಿ ನಾನು ಸಂಬೋಧನೆ ಮಾಡಲಿಲ್ಲ, ಯಾಕಂದ್ರೆ ಬೇಸರ ಮಾಡಿ ನಮ್ಮೆಲ್ಲರ ಕಾರ್ಯಕರ್ತರು ಅಂತಕ್ಕಂಥ ಭಾವನೆ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಅದನ್ನು ಹೇಳಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.